Hello friend, my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಂದರಿಂದ ಎಲ್ ಪಿ ಜಿ cylinder ದರ ಸೇರಿದಂತೆ ಹಲವು ಪ್ರಮುಖ ನಿಯಮಗಳಲ್ಲಿ ಒಂದು ಬದಲಾವಣೆಯನ್ನ ಸರ್ಕಾರದಿಂದ ಮಾಡಿದ್ದಾರೆ. ಹಾಗಿದ್ರೆ ಏನಪ್ಪಾ ಅಂತ ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇನ್ನೇನು ಸ್ವಲ್ಪ ಅಂದ್ರೆ ಫೆಬ್ರವರಿ ಒಂದು ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ್ಮೇಲೆ ಇವಾಗ ಜನವರಿ ತಿಂಗಳು ಮುಕ್ತಾಯನೂ ಆಯ್ತು. ಸೊ ಇವಾಗ ಬಂದ್ಬಿಟ್ಟು ಫೆಬ್ರವರಿ ತಿಂಗಳಿನಲ್ಲಿ ಕೆಲವೊಂದಷ್ಟು ನಿಯಮಗಳನ್ನ ಬದಲಾವಣೆ ಮಾಡಬೇಕು ಅಂತ ಸರ್ಕಾರದಿಂದ ಒಂದು ಯೋಜನೆಯನ್ನ, ಕಾರ್ಯವನ್ನ ಕೈಗೆತ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಫೆಬ್ರವರಿ ಒಂದರಂದೇ ಕೇಂದ್ರ budget ಮಂಡನೆ ಆಗಲಿದೆ ಅಂತಾನೆ ಹೇಳ್ತಿದ್ದಾರೆ. ಅಂದ್ರೆ ಒಂದು budget ಅನ್ನ ಮಾಡ್ತಾರಲ್ಲ, ಸೊ ಕೇಂದ್ರದ ಕಡೆಯಿಂದ ಒಂದು budget ಮಂಡನೆಯನ್ನ ಮಾಡ್ತಾ ಇದ್ದಾರೆ. ವಿತ್ತ ಇವರು ಬಂದ್ಬಿಟ್ಟು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು budget ಮಂಡನೆ ಮಾಡಲಿದ್ದಾರೆ. ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವರೇನೆ budget ಅನ್ನ ಒಂದು ಮಂಡನೆಯನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಮೂಲಕ ಅವರು ಅತಿ ಹೆಚ್ಚು budget ಮಂಡನೆ ಮಾಡಿದ ಕೀರ್ತಿಗೆ ಪಾತ್ರರಾಗಲಿದ್ದಾರೆ. ಹಾಗೆ ಬಂದ್ಬಿಟ್ಟು ಇನ್ನು ಈ ನಡುವೆ ಫೆಬ್ರವರಿ ಆರಂಭದಿಂದಲೇ ಹಲವು ನಿಯಮಗಳಲ್ಲಿ ಬದಲಾವಣೆಗಳು ಆಗಲಿವೆ ಅಂತ ಆ, ಮಾಹಿತಿ ಕೇಳಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಎಲ್ ಪಿ ಜಿ cylinder ದರ ಪ್ರತಿ ತಿಂಗಳ ಮೊದಲನೇ ದಿನ ಪೆಟ್ರೋಲಿಯಂ ಕಂಪನಿಗಳು ಅಂದ್ರೆ ಗ್ಯಾಸ್ ಸಿಲಿಂಡರ್ಗಳ ಬೆಲೆಯನ್ನು, ಎಲ್ ಪಿ ಜಿ cylinder ದರವನ್ನ ಬದಲಾಯಿಸ ಸೊ ಬದಲಾಯಿಸ್ತಾನೆ ಇರ್ತವೆ. ಹಾಗೆ ಬಂದ್ಬಿಟ್ಟು ಇವಾಗ ಈ ಹೊಸ ದರವನ್ನ ಬಿಡುಗಡೆ ಮಾಡ್ತಾನೆ ಇರುತ್ತೆ. ಈ ಒಂದು ಬಾರಿಯೂ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಯಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಸ್ಥಿರವಾಗಿರುವ ಹದಿನಾಲ್ಕು ಕೆಜಿ ಎಲ್ ಪಿ ಜಿ cylinder ದರದಲ್ಲಿ ಭಾರಿ ಇಳಿಕೆ ಆಗುವ ನಿರೀಕ್ಷೆಯಲ್ಲಿದ್ದಾರೆ. ಅಂದ್ರೆ ಕೆಲವೊಂದಷ್ಟು ಜನ ಎಲ್ ಪಿ ಜಿ cylinder ಅಲ್ಲಿ ಸೊ ಕೆಲವೊಂದಷ್ಟು ನಿಯಮಗಳು ಬದಲಾವಣೆ ಅಂದ್ರೆ ದರ ಇಳಿಕೆ ಆಗುತ್ತೆ ಅಂತ ಏನೇ ಅನ್ಕೊಂಡಿದ್ದಾರೆ. ಹಾಗೆ ಯು ಪಿ ಐ ಪಾವತಿ ನಿಯಮ ಏನಪ್ಪಾ ಅಂತ ಅಂದ್ರೆ, ಯಾವುದೇ ಯು ಪಿ ಐ ಪಾವತಿ ಅಪ್ಲಿಕೇಶನ್ ವಹಿವಾಟು ಐಡಿಗಳನ್ನು ರಚಿಸಲು ವಿಶೇಷ ಅಕ್ಷರಗಳನ್ನು ಬಳಸುವಂತಿಲ್ಲ. ವಹಿವಾಟು ಐಡಿಗಳಲ್ಲಿ ವಿಶೇಷ ಅಕ್ಷರಗಳನ್ನು ಬಳಸುವಂತಹ ಯಾವುದೇ ಯು ಪಿ ಐ ಅಪ್ಲಿಕೇಶನ್ ಅನ್ನು ನೀವು ಬಳಸುತ್ತಿದ್ದರೆ ವ್ಯವಹಾರವನ್ನು ಕೇಂದ್ರ ವ್ಯವಸ್ಥೆ ತಿರಸ್ಕರಿಸುತ್ತೆ. ಅಂದ್ರೆ ಯು ಪಿ ಐ ಮೂಲಕ ನೀವು ಪೇಮೆಂಟ್ ಮಾಡ್ತಿರಲ್ಲ, ಸೊ ಅದು ಬಂದ್ಬಿಟ್ಟು ಕೇಂದ್ರ ಸರ್ಕಾರ ಈ ಒಂದು ವ್ಯವಹಾರವನ್ನ ಬದಲಾಯಿಸುತ್ತೆ, ಅಂದ್ರೆ ತಿರ್ಕ ತಿರಸ್ಕರಿಸುತ್ತೆ ಅಂತಾನೆ ಹೇಳ್ತಿದ್ದಾರೆ. ಹಾಗೆ National Payments Corporation of India U P I ವಹಿವಾಟು ಐಡಿ ಉತ್ಪಾದನಾ ಪ್ರಕ್ರಿಯೆಯನ್ನ ಪ್ರಮಾಣೀಕರಿಸಲು ಬಯಸುತ್ತೆ ಅಂತ ಏನೇ ಹೇಳ್ತಿದ್ದಾರೆ. ಹಾಗೆ ಆಲ್ಫಾ ನ್ಯೂಮೆರಿಕ್ ಅಕ್ಷರಗಳನ್ನ ಮಾತ್ರ ಬಳಸಬೇಕು ಮತ್ತೆ ಈ ಈ ಒಂದು ವಿಶೇಷ ಅಕ್ಷರಗಳನ್ನ ಬಳಸಬಾರದು ಅಂತ ಹೇಳಿದ್ದಾರೆ. I M P S ನಿಯಮಗಳ ಬದಲಾವಣೆ. ಇನ್ನೊಂದು ಬಂದ್ಬಿಟ್ಟು ಆರ್ ಬಿ ಐ ಸಾಮಾನ್ಯ ಜನರಿಗೆ ದೊಡ್ಡ ಪರಿಹಾರ ನೀಡುವ ಬದಲಾವಣೆಯನ್ನ ಮಾಡಿದೆ. ಈಗ ನೀವು ಫಲಾನುಭವಿಯ ಹೆಸರನ್ನು ಸೇರಿಸದೆ ನಿಮ್ಮ ಬ್ಯಾಂಕ್ ಖಾತೆಯಿಂದ ಐದು ಲಕ್ಷ ರೂಪಾಯಿಗಳವರೆಗೆ ವರ್ಗಾಯಿಸಲು ಸಾಧ್ಯವಾಗುತ್ತೆ. ಕೆಲ್ ಇಂತಿಷ್ಟು ದಿನ ಇಂತಿಷ್ಟು ಅಮೌಂಟ್ ಮಾತ್ರ ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದಾಗಿತ್ತು. ಆದ್ರೆ ಇವಾಗ ಬಂದ್ಬಿಟ್ಟು ಐದು ಲಕ್ಷದವರೆಗೆ ನೀವು ಟ್ರಾನ್ಸ್ಫರ್ ಮಾಡಬಹುದು ಅಂತಾನೆ ಹೇಳ್ತಿದ್ದಾರೆ. ಕಳೆದ ವರ್ಷ ಅಕ್ಟೋಬರ್ ಮೂವತ್ತರಂದು ಎನ್ ಪಿ ಸಿ ಐ ಈ ಬಗ್ಗೆ ಸೊ ಇದ್ರ ಬಗ್ಗೆ ಒಂದು ಸುತ್ತೋಲೆಯನ್ನ ಹೊರಡಿಸಿರುತ್ತೆ. ಹಾಗೆ ಫಾಸ್ಟ್ಯಾಗ್ ಕೆವೈಸಿ ಅಂದ್ರೆ ಫಾಸ್ಟ್ಯಾಗ್ ಗಳ ಕೆವೈಸಿಯನ್ನ ಇನ್ನೂ ಪೂರ್ಣಗೊಳಿಸದವರು ಈ ಒಂದು ಕೆಲಸವನ್ನ ಶೀಘ್ರದಲ್ಲೇ ಮಾಡ್ಬೇಕಾಗತ್ತೆ. ಇಲ್ದಿದ್ರೆ ಅಂತಹವರ ಫಾಸ್ಟ್ಯಾಗ್ ಗಳನ್ನ ನಿಷೇಧಿಸಲಾಗುತ್ತೆ ಅಂತ ಸರ್ಕಾರ ಕಡೆಯಿಂದ ಹೇಳ್ತಿದ್ದಾರೆ. ಹಾಗೆ ಬಂದ್ಬಿಟ್ಟು ಫಾಸ್ಟ್ಯಾಗ್ ಕೆವೈಸಿ ಮಾಡಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಜನವರಿ ಮೂವತ್ತೊಂದರವರೆಗೆ ಅವಕಾಶ ಕಲ್ಪಿಸಿದೆ. ಒಂದು ವೇಳೆ ಇದರೊಳಗೆ ಕೆವೈಸಿ ಮಾಡಿಸಿದವರ ಫಾಸ್ಟ್ಯಾಗ್ ಅನ್ನು ನಿಷ್ಕ್ರಿಯಗೊಳಿಸಲಾಗುತ್ತೆ ಅನ್ನೋ ಮಾಹಿತಿ ಕೂಡ ಹರಿದಾಡ್ತಾ ಇತ್ತು. ಸೊ ಇನ್ನೊಂದಷ್ಟು ನಿಯಮಗಳ ಬದಲಾವಣೆ ಅಂದ್ರೆ ಎನ್ ಪಿ ಎಸ್ ನಿಯಮಗಳಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಇದೆ. ಈಗಾಗಲೇ P F R D N P S ಭಾಗಶಃ ಹಿಂಪಡೆಯುವಿಕೆಗೆ ಸಂಬಂಧಿಸಿದಂತೆ ಈ ಇದು ಬಂದ್ಬಿಟ್ಟು ಈ ಒಂದು ಸುತ್ತೋಲೆಯನ್ನ ಹೊರಡಿಸಿತ್ತು. ಆದ್ರೆ ಇದು ಫೆಬ್ರವರಿ ಒಂದರಿಂದ ಜಾರಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸುತ್ತೋಲೆಯಲ್ಲಿ ಉದ್ಯೋಗದಾತರ ಕೊಡುಗೆಯನ್ನು ಹೊರತುಪಡಿಸಿ ಎನ್ ಪಿ ಎಸ್ ಖಾತೆದಾರರ ವೈಯಕ್ತಿಕ ಪಿಂಚಣಿ ಖಾತೆಯಿಂದ ಇಪ್ಪತ್ತೈದು ಪರ್ಸೆಂಟ್ ವರೆಗೆ ಮೊತ್ತವನ್ನ ಹಿಂಪಡಿಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಇದರಿಂದ ನೀವು ಮೊದಲು ಅರ್ಜಿ ಸಲ್ಲಿಸಬೇಕಾಗತ್ತೆ. ಬಳಿಕ ಸರ್ಕಾರಿ ನೋಡಲ್ ಕಚೇರಿ ಪರಿಶೀಲನೆ ನಡೆಸಿ ಒಂದು ಇದೊಂದು ಸೌಲಭ್ಯವನ್ನು ಕಲ್ಪಿಸಿಕೊಡುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗೆ ಎಸ್ ಬಿ ಐ ಗೃಹ ಸಾಲ, ನೀವು ಏನಾದ್ರೂ ಮನೆಗೆ ಲೋನ್ ತಗೋಬೇಕು, ಮನೆ ಕಟ್ಟಬೇಕು, ಲೋನ್ ತಗೋಬೇಕು ಅಂತಿದ್ರೆ ಇದೊಂದು ಬೆನಿಫಿಟ್ ಅಂತಾನೆ ಹೇಳ್ಬೋದು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವಿಶೇಷ ಗೃಹ ಸಾಲ ಅಭಿಯಾನವನ್ನ ನಡೆಸ್ತಾ ಇದೆ. ಸೊ ಇದರಲ್ಲಿ ಗೃಹ ಸಾಲಗಳ ಮೇಲೆ ಅರವತ್ತೈದು ಬೇಸಿಸ್ ಪಾಯಿಂಟ್ ಗಳವರೆಗೆ ರಿಯಾಯಿತಿ ನೀಡಲಾಗುತ್ತೆ ಅಂತಾನೆ ಹೇಳ್ತಿದ್ದಾರೆ. ಈ ರಿಯಾಯಿತಿ ಫೆಬ್ರವರಿ ಒಂದರಿಂದ ಕೊನೆಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ನೋಡಿದ್ರಲ್ಲ, ಇಂತಿಷ್ಟು ನಿಯಮಗಳಲ್ಲಿ ನಿಮ್ಗೆ ಇಂತಿಷ್ಟು ನಿಯಮಗಳಲ್ಲಿ ನಿಮ್ಗೆ ಒಂದು ಬದಲಾವಣೆಗಳನ್ನ ಮಾಡ್ತಿದ್ದಾರೆ. ನಿಮ್ಗೆ ಗ್ಯಾಸ್ ಬೆಲೆಯಲ್ಲಿ ಇಳಿಕೆ ಆದ್ರೂ ಕಂಡು ಬರ್ಬೋದು, ಇಲ್ಲ ಏರಿಕೆನಾದ್ರೂ ಕಂಡು ಬರ್ಬೋದು. ಫೆಬ್ರವರಿ ಒಂದರಿಂದ ಇದೊಂದು ಜಾರಿಗೆ ಆಗ್ತಾ ಇದೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.